ಬಯಲ ಜೀವನ, ಬಯಲ ಭಾವನೆ, ಬಯಲು ಬಯಲಾಗಿ ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾನು ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಇವತ್ತಿನ ಕೃತಿಕರ್ತರು ನಮ್ಮೆಲ್ಲರ ಜಾಜಿ ಮಲ್ಲಿಗೆ ಕವಿ ಸತ್ಯಾನಂದ ಪಾತ್ರೋಟ್ರವರೇ, ಹಾಗೆ ಕೃತಿಯನ್ನು ಅವಲೋಕನ ಮಾಡಿದ ನನ್ನ ವಿದ್ಯಾರ್ಥಿ ಮಿತ್ರ MD ಚಿತ್ರಗಿಯವರೇ, ನೆರೆದ ಎಲ್ಲ ಸಾಹಿತ್ಯಾಸಕ್ತ ಬಂಧುಗಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೂ ಭಕ್ತಿಯ ಶರಣ ಶರಣಾರ್ಥಿಗಳು. ಪ್ರತಿ ಸಾರಿನೂ ನಂದು ಈ ಗೋಳು ಇದ್ದಿದ್ದೆ. ಬಹಳ ಸರಿ ಅನ್ನಿಸ್ತಿರ್ತದ ನನಗೆ, ನಗಿ ಬಂದು 4 ತಿಂಗಳಾತು, ನಗಬೇಕಂದ್ರೆ ಪಂಚಕ್ಕೆ ಬಿದ್ದೈತೆ ಅಂತಾರಲ್ಲ, ಅಂಥದೇ ಪರಿಸ್ಥಿತಿ ಪ್ರತಿ ಸಾರಿ ನಾನು ಎದುರಿಸ್ತಾ ಇರ್ತೇನೆ. ಆದರೂ ಬಹಳ ಖುಷಿ ವಿಷಯ ಏನು ಅಂದ್ರೆ, ಇವತ್ತು ಎಲ್ಲರೂ ಹೊಟ್ಟೆ ತುಂಬ ನಕ್ಕಿದ್ದೀರಿ, ತಲೆ ತುಂಬ ವಿಷಯಗಳನ್ನು ತುಂಬಿಕೊಂಡಿದ್ದೀರಿ, ನಿಜವಾದ ಪ್ರಜ್ಞಾವಂತಿಕೆಯನ್ನು ಮೆರೆದಿದ್ದೀರಿ, ಉಳಿದೆಲ್ಲ ದಿನಗಳಿಗಿಂತಲೂ ಜಾಸ್ತಿ ಜನನೂ ಸೇರಿದ್ದೀರಿ. ಬಹಳ ಖುಷಿಯಾಗುವ ವಿಷಯ ಆಯಿತು. ಯಾಕಂದ್ರೆ ಮತ್ತೆ ಮತ್ತೆ ಇಂಥ ಕಾರ್ಯಕ್ರಮಗಳು ಆಗಬೇಕು. ಯಾಕಂದ್ರೆ ದಣಿದ ಮನಸ್ಸಿಗೆ ರೆಸ್ಟ್ ಸಿಗೋದಲ್ದ, ಹಸಿವಾದವ್ರಿಗೆ ಹೊಟ್ಟೆಗೆ ಅನ್ನ, ನೆತ್ತೆಗೆ ಬುತ್ತಿನೂ ಸಿಗಬೇಕು. ಅವೆರಡೂ ಉದ್ದೇಶದಿಂದ ಈ ಸಂಘಟನೆ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನ ಮಾಡ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ 30 ಕಂತುಗಳನ್ನು ದಾಟಿದ್ದೀವಿ. ನಾನು ನಿನ್ನೆನೆ ಒಂದು ಮಾತು ಹೇಳಿದ್ದೆ, ಇಲ್ಲಿಗೆ ನಿಲ್ಲಿಸ್ಬಿಡೋಣ ಅಂತ. ಯಾಕೆ ಅಂದ್ರ ಬಹಳ ಸರಿ ಏನ್ ಅನಿಸ್ತದಂದ್ರ, ಇದೆಲ್ಲ ಮಾಡಿ ನಾವು ಏನು ಸಾಧಿಸ್ತೀವಿ? ಒಂದೊಂದ್ ಸಾರಿ ಶೂನ್ಯ ಭಾವ ಬಂದ್ಬಿಡುತ್ತೆ. ಶ್ರಾವಣ ಮಾಸದಾಗ ತಿಂಗಳ ತನ ಪುರಾಣ ಕೇಳ್ತೀವಿ. ಪುರಾಣ ಕೇಳಿದ ಮರುದಿವ್ಸ ಅಥವಾ ತಿಂಗಳ ಕಳೆದ ಮೇಲೆ ಮತ್ತೇನಾಗಿರ್ತೀವಿ? ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋತೀವಿ, ವೃತ ಮಾಡ್ತೀವಿ, ಚಟ ಬಿಡ್ತೀವಿ, ನಂತರ ಏನ್ ಮಾಡ್ತೀವಿ? ಈ ಎಲ್ಲ ಪ್ರಶ್ನೆಗಳು ನನಗೇ ನನ್ನ ಎಷ್ಟೋ ಸಾರಿ ಕಾಡಿದ್ದುಂಟು. ಹಾಗಾಗಿನೂ ಇವೆಲ್ಲದರಿಂದ ಒಂದ್ಸಾರಿ ನಿವೃತ್ತಿ ಅಂತ ತಗೋಬೇಕು ಅಂತನೂ ನನಗೆ ಎಷ್ಟೋ ಸಾರಿ ಅನಿಸ್ತಾ ಇದೆ. ಯಾಕಂದ್ರೆ ಹೊಸಬ್ರಿಗೆ ಜಾಗ ಮಾಡಿಕೊಡ್ಬೇಕು, ಕುಂತು ಜಾಗದಾಗನ ಫೆವಿಕಾಲ್ ಹಚ್ಕೊಂಡು ಕುಂದಿರಬಾರ್ದು ಅಂತ, ಹೊಸ ಮುಖಗಳಿಗೆ ಅವಕಾಶ ಸಿಗಬೇಕು ಅನ್ನೋ ಸದುದ್ದೇಶ ಕೂಡ ನನ್ನ ಆ ಮಾತಿನಲ್ಲಿದೆ. ಅದ್ರ ಬಗ್ಗೆ ಈಗ ಜಾಸ್ತಿ ಚರ್ಚೆ ಮಾಡೋದು ಬೇಡ. ಆದ್ರೆ ಒಂದು ಮಾತು, ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮಷ್ಟೇ ನಾನು ಕುತೂಹಲಿತನಾಗಿದ್ದೆ, ಅವ್ರ ಮಾತುಗಳನ್ನು ಕೇಳಬೇಕು ಅಂತ. ನಿಮ್ಮ ಮಾತುಗಳು ಅಷ್ಟೇ ಅರ್ಥಪೂರ್ಣವಾಗಿತ್ತು. ಯಾಕಂದ್ರೆ ಎಲ್ಲರೂ, ನಾನು ಬಹಳ ಸರಿ ಹೇಳ್ತಿರ್ತೀನಿ, ವೇದಿಕೆ ಮೇಲೆ ಕೂತವ್ರಕಿನ ವೇದಿಕೆ ಎದುರುಗಡೆ ಇದ್ದವ್ರು ಬಹಳ ಪ್ರಬುದ್ಧರದಾರ ಅಂತ ಹೇಳಿ. ನಮ್ಮ ವೇದಿಕೆಯ ವಿಶೇಷತೆನೇ ಅದು. ಯಾಕಂದ್ರೆ ಇಲ್ಲಿ ನಮ್ಮ ವಯಸ್ಸು ಮುಖ್ಯ ಆಗೋದಿಲ್ಲ. ಆ ಚೇರ್ಗೆ ನೀವು ರೆಸ್ಪೆಕ್ಟ್ ಕೊಟ್ಟು ಇಲ್ಲಿವರೆಗೂ ಕಾಯ್ತಾ ಇದ್ದೀರಿ ಅಂದ್ರೆ ನಿಮಗೆ ದೊಡ್ಡ ಹ್ಯಾಟ್ಸಪ್ ಹೇಳಲಿಕ್ಕೆ ನಾನು ಬಯಸ್ತೀನಿ. ಯಾವುದೋ ಒಂದು ಒಳ್ಳೆ ಉದ್ದೇಶಕ್ಕೆ ನಾವಿಲ್ಲೆಲ್ಲ ಸೇರಿದ್ದೀವಿ, ಸಣ್ಣವರಾದ್ರೂ ಚಿಂತಿಲ್ಲ, ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನಮ್ಗಿಂತಲ ಎಲ್ಲ ದೃಷ್ಟಿಯಿಂದ ದೊಡ್ಡವರಾಗಿದ್ದವ್ರು ಎದುರುಗಡೆ ಕೂತ್ಕೊಂಡು ನಮ್ಮ ಮಾತುಗಳನ್ನ, ನಮ್ಮ ಕಾರ್ಯಕ್ರಮವನ್ನ ಸೌಜನ್ಯದಿಂದ ಆಲಿಸ್ತಿದ್ದೀರಲ್ಲ, ನಿಮ್ಗೆ ಎಷ್ಟು thanks ಹೇಳಿದ್ರು ಕಡಿಮೆ. ಆ ಕಾರಣಕ್ಕೆ ಒಬ್ಬ ಅಧ್ಯಕ್ಷನಾಗಿ ಕೃತಜ್ಞತಾಪೂರ್ವಕವಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಕೃತಿಯ ಬಗ್ಗೆ ನಾನು ಓದಿಕೊಂಡಿರೋದ್ರಿಂದ ಬಹಳ ಮಾತಾಡ್ಬೇಕಂತ ನನಗೂ ಅನಿಸಿತ್ತು. ಮತ್ತೆ ಮತ್ತೆ ಅವಕಾಶ ಸಿಗ್ತಾವು, ಇರ್ಲಿ ಬಿಡು ಇರ್ಲಿ ಬಿಡು ಅನ್ಕೋತನ ಅವ್ರ ಹೆಂಗ ತಮ್ಮ ನೋವು ಅಳಲನ್ನು ತೋಡ್ಕೊಂಡ್ರು, ನನಗೂ ಬಹಳ ಸರಿ ಅವ್ರಿಗೆ ನೋವು ತೋಡ್ಕೊಳಕ್ ಅವಕಾಶ ಸಿಕ್ತು, ನನಗೆ ನೋವು ತೋಡ್ಕೊಳಕ್ ಅವಕಾಶನೂ ಸಿಗಂಗಿಲ್ಲ, ಸಮಯನೂ ಸಿಗಂಗಿಲ್ಲ.
ಹೆಂಗ
ನಮ್ಮ ನೋವು ಯಾರ ಮುಂದೆ ಹೇಳ್ಕೊಳ್ಳೋನು?
ನಮ್ಮ ಮುಂದೆ ಹೇಳ್ಬಿಡ್ರಿ.
ಕಾವ್ಯ ರಚನೆ ಸವಾಲಿನ ಕೆಲಸ ಮತ್ತು ಸಂಕಟದ ಕೆಲಸ ಅಂತ ಹೇಳಿ MD Chittaragi ಅವರು ಬಹಳ ಸುಂದರವಾಗಿ ಆರಂಭ ಮಾಡಿದರು. ಕೋಟಿ ಕೋಟಿ ಮನಸ್ಸುಗಳನ್ನ ಗೆದ್ದ ಕವಿ ಸತ್ಯಾನಂದ ಪಾತ್ರೋಟ ಅಂತ ಹೇಳಿದ್ರು. ಅವರ ಕೃತಿಗಳಲ್ಲಿ ಏನಿಲ್ಲ, ಪ್ರೀತಿ ಇದೆ, ದೇಶಿ ಆಟಗಳಿವೆ, ಪ್ರಕೃತಿ ಪ್ರೀತಿ ಇದೆ, ವ್ಯಕ್ತಿ ಚಿತ್ರಣವಿದೆ, ಸಮಾಜ ವಿಮರ್ಶೆ ಇದೆ. ಸಾಲದಕ್ಕೆ ಮಕ್ಕಳನ್ನು ಬಿಡದೆ ಅವರನ್ನು ಆ ಕವನದಲ್ಲಿ ಸೇರಿಸ್ಕೊಂಡಿದ್ದಾರೆ. ಮತ್ತೇನ್ ಬೇಕು? ಮನೆಗೆದ್ದು ಮಾರಿಗೆದಿಬೇಕ. ಕುಟುಂಬವನ್ನು ಪ್ರೀತಿಸಬೇಕು, ನಾಡನ್ನು ಪ್ರೀತಿಸಬೇಕು, ದೇಶ ಪ್ರೇಮವನ್ನು ಹೆಚ್ಚಿಸ್ಕೊಳ್ಬೇಕು. ಬಹುಶಃ ಈ ಕವನಗಳನ್ನು ಓದಿದಾಗೆಲ್ಲ ನನಗೆ ಹಂಗ ಅನಿಸ್ತು. ಅದಕ್ಕೆ ನಾವು ನಮ್ಮ ತಾಯಿನ ಪ್ರೀತಿಸದೇ ಇದ್ರೆ, ತಾಯಿ ನಾಡನ್ನು ಪ್ರೀತಿಸದಿದ್ರೆ ನಮ್ಗೆ ದೇಶ ಪ್ರೇಮ ಅನ್ನೋದು ಬರಕ್ ಸಾಧ್ಯನೇ ಇಲ್ಲ. ಆಲೂರು ವೆಂಕಟರಾಯರು ಒಂದ್ ಕಡೆ ಬಹಳ ಚಂದ ಹೇಳ್ತಾರ, ಕರ್ನಾಟಕತ್ವವನ್ನು ಉಳಿದ ದೇಶೀಯತೆ ಅದು ದೇಶೀಯತೆನೇ ಅಲ್ಲ ಅಂತ, ಅಥವಾ ಭಾರತೀಯತೆನೇ ಅಲ್ಲ ಅಂತ ಹೇಳಿ. ಅದಕ್ಕೆ ನಾವು ತಾಯಿನ ಪ್ರೀತಿಸದೇ ಇದ್ರ ಭಾರತಾಂಬೆಯನ್ನು ಪ್ರೀತಿಸೋದಕ್ಕೆ ಮನಸ್ಸಾದ್ರೂ ಹೆಂಗ್ ಬರುತ್ತ? ಅದು ಸಾಧ್ಯನೇ ಇಲ್ಲ ಅಂತ. ಅದಕ್ಕೆ ನಮ್ಮನ್ನೆಲ್ಲರನ್ನೂ ಕಟ್ಟಿದ್ದು ಪ್ರೀತಿ. ಆ ಪ್ರೀತಿಯನ್ನೇ ಕುರಿತು ಬಹಳಷ್ಟು ಜನ ಬರೀತಾರ. JSS ಅವರು ಒಂದ್ ಕಡೆ ಬಹಳ ಚಂದ ಹೇಳ್ತಾರ, ಪ್ರೀತಿ ಇಲ್ಲದ ಮೇಲೆ ಹೂ ಅರಳಿತು ಹೇಗೆ.
ನಮ್ಮನ್ನೆಲ್ಲ ಇಲ್ಲಿ ಸೇರಿಸಿದ್ದು ಕೂಡ ಅದೇ ಪ್ರೀತಿಯ ಬಂಧ ಅನ್ನೋದನ್ನ ಅವರ ಕವನಗಳ ಮೂಲಕನೂ ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ. ವಿಚಿತ್ರ ಅಂದ್ರೆ ಇರುವೆ ಸೊಳ್ಳೆಗಳನ್ನು ಬಿಡ್ಲಿಲ್ಲ ಕವಿ ಕವನದ ವಸ್ತು ಮಾಡ್ಕೊಳಕ್. ಶ್ರಮ ಜೀವನಕ್ಕ ಇನ್ನೊಂದು ಹೆಸರೇ ಇರುವೆ. ಒಂದ್ ಕಡೆ ಯಾರೋ ಒಬ್ರು ಬರೀತಾರ, ಶ್ರಮಕ್ಕೆ ಇನ್ನೊಂದು ಹೆಸರೇ ಇರುವೆ, ಶ್ರಮ ಪಡದೇ ಇದ್ದರೆ ನೀನು ಇದ್ದಲ್ಲೇ ಇರುವೆ. ಶ್ರಮಕ್ಕೆ ಇನ್ನೊಂದು ಹೆಸರೇ, ಪರಿಶ್ರಮಕ್ಕೆ ಇನ್ನೊಂದು ಹೆಸರೇ ಇರುವೆ, ಶ್ರಮ ಪಡದೇ ಇದ್ದರೆ ನೀನು ಇದ್ದಲ್ಲೇ ಇರುವೆ ಅಂತ ಬರೀತಾರೆ. ಮೂರ ಸಾಲು ಎಷ್ಟು ಅದ್ಭುತವಾದಂತ ಅರ್ಥ ಇದೆ ಇದರೊಳಗೆ. ನನಗೆ ಆಗ್ಲೇ ಒಬ್ರು ಹೇಳ್ದಂಗೆ ಮತ್ತೆ ಆಧ್ಯಾತ್ಮ ಲೋಕಕ್ಕೆ ಹೋಗೋದಾದ್ರೆ ಸೊಳ್ಳೆದಾಸ ರೋಗರಾಯ ಅಂತ ಬರೀತಾರೆ ಮಧುರಚಂದ್ರು. ಸೊಳ್ಳೆಯನ್ನು ಕೂಡ ರೋಗವನ್ನು ಕೂಡ ರೋಗರಾಯ ಸೊಳ್ಳೆದಾಸ ಅಂತ ಬರೀತಾರೆ. ಹಾಗಾಗಿ ಒಬ್ಬ ಕವಿಗೆ ಒಂದು ವಸ್ತು ಸಿಕ್ಕರೆ ಅದನ್ನೊಂದು ಸುಂದರವಾದ ಕಲಾಕೃತಿ ಮಾಡಬಲ್ಲ ಅನ್ನೋದಕ್ಕೆ ಇವೆಲ್ಲವೂ ಸಾಕ್ಷಿ ಆಗ್ತಾವ. ಅವರ ಕವನಗಳಲ್ಲಿ ಬೆಕ್ಕು ಇದೆ, ನಾಯಿನೂ ಇದೆ, ವ್ಯಕ್ತಿಗಳಿದ್ದಾರೆ, ವ್ಯಕ್ತಿತ್ವಗಳು ಅವ. ಆದ್ರೆ ಅರ್ಥಕೊಳ್ಬೇಕಾದಂಥ ಮನಸ್ಥಿತಿ ನಮಗಿರ್ಬೇಕಷ್ಟೆ. ಹಾಗಾಗಿ ಬಹುಶಃ ಹೃದಯ ತೆರೆದು ಮಾತನಾಡಿದ್ದಾರೆ, ಹೃದಯ ತೆರೆದು ಬರೆದಿದ್ದಾರೆ ಸತ್ಯಾನಂದ ಪಾತ್ರೋಟ್ರವರು ಅಂತ ನನಗನ್ನಿಸ್ತದೆ. ಸ್ತ್ರೀಯನ್ನು ಕುರಿತಂತೂ ಅವರು ಅಭಿಮಾನದ ಮಾತುಗಳನ್ನು ಆಡಿದ್ದಾರೆ. ನಾನು ಒಂದು ಉಲ್ಲೇಖ ಮಾಡಿ ಮುಗಿಸ್ಬಿಡ್ತೀನಿ ನನ್ನ ಮಾತುಗಳನ್ನು. ಕವಿ ಒಬ್ಬ ಪ್ರೀತಿಯ ರಾಯಭಾರಿ ಅಂತ ಹೇಳಿದ್ರು MD ಚಿತ್ರಿಗೆಯವರು. ನಮ್ಮ ನೆಲಮೂಲದ ಸಂಸ್ಕೃತಿಯನ್ನು ಮತ್ತೆ ಮತ್ತೆ ನೆನಪಿಸ್ತಾರೆ ತಮ್ಮ ಕವನಗಳ ಮೂಲಕ ಅಂತ ಹೇಳಿದ್ರು. ಶ್ರಮಿಕರ ನೋವನ್ನು ಕೂಡ ಇಲ್ಲಿ ಕಂಡರಿಸಿದ್ದಾರೆ ಅಂತಲೂ ಹೇಳಿದ್ರು ಚಿತ್ರಿಗೆಯವರು. ಅವೆಲ್ಲ ಮಾತುಗಳು ಸತ್ಯವೇ. ಆದ್ರೆ ನನಗಿಷ್ಟ ಆಗಿದ್ದು ಆ ಹೆಣ್ಣನ್ನು ಕುರಿತು, ಹೆಣ್ತನವನ್ನು ಕುರಿತು, ಆ ಸ್ತ್ರೀ ಶಕ್ತಿಯನ್ನು ಕುರಿತು ಬರೆದಂತ ಎರಡು ಕವನಗಳು. ಎಲ್ಲಾನು ಹೇಳಲಿಕ್ಕೆ ಅವಕಾಶ ಇಲ್ಲ, ಆದ್ರೆ ಅದನ್ನು ಮಾತ್ರ ಉಲ್ಲೇಖಿಸ್ಲಿಕ್ಕೆ ಬಯಸ್ತೀನಿ ನಾನು. ಕರುಳರಿಯುವ ಕಡಲು ಅಂತ ಬರೀತಾರ ಅವರು. ಆ ಕವಿತೆಯೊಳಗ ಕವಿ ಹೆಣ್ಣನ್ನ ಅದರ ಪಾತ್ರವನ್ನು ವರ್ಣಿಸ್ತಾ ಗಂಡಸರಿಗಿಂತ ಮಿಗಿಲು ಇವಳ ಕನಸು ಅಂತ ಬರೀತಾರೆ. ನಾನು ಈ ಸಾಲುಗಳನ್ನು ಓದುವಾಗ ನನಗನ್ಸಿದ್ದು ಅಂದ್ರೆ, ಸತ್ಯಾನಂದ ಪಾತ್ರೋಟ್ ಅವರು ಗಂಡನ್ ಇಳಿಸಿಲ್ಲ, ಆದ್ರೆ ಗಂಡ ಹೆಣ್ಣನ್ನು ಏರಿಸಿದ್ದಾರೆ, ಅವಳ ಘನತೆಯನ್ನ ಎತ್ತರಕ್ಕೊಯ್ದು ಮುಟ್ಟಿಸಿದ್ದಾರೆ ಅಂತ ನನಗನ್ನಿಸ್ತಾರೆ. ಯಾವಾಗಲೂ ಅಷ್ಟೇ, ಹೆಣ್ಣನ್ನ ಗೌರವಿಸುವ ಜಾಗದೊಳಗೆ ದೇವತೆಗಳು ನೆಲೆಸಿರ್ತಾರ. ಹೆಣ್ಣನ್ನ ಗೌರವಿಸುವುದು ಅಂದ್ರೆ ನಮ್ಮ ಗೌರವವನ್ನು ನಾವು ಹೆಚ್ಚು ಮಾಡ್ಕೊಳ್ಳೋದು ಅಂತ ಅದರ ಅರ್ಥ. ಹಾಗಾಗಿಯೇ ಈ ಸಾಲುಗಳು ನನಗೆ ಬಹಳ ಇಷ್ಟ ಅನಿಸಿದ್ದು, ಗಂಡಸರಿಗಿಂತ ಮಿಗಿಲು ಇವಳ ಕನಸು ಅಂತ ಹೇಳಿ. ಆಮೇಲೆ ಮುಂದುವರೆದು ಮಹಾಬೋಧಿ ಎನ್ನುವಂಥ ಮತ್ತೊಂದು ಕವನದೊಳಗೆ ಅದರ ಮೆರಗನ್ನು ಮತ್ತೊಂದು ಸಾರಿ ಹೆಚ್ಚಿಸ್ತಾರ. ನನಗೂ ಅನಿಸುತ್ತದೆ ಒಮ್ಮೊಮ್ಮೆ, ಕವಿ ಹೇಳ್ತಾರ, ನನಗೂ ಅನಿಸುತ್ತದೆ ಒಮ್ಮೊಮ್ಮೆ ನಾನೇಕೆ ಹೆಣ್ಣಾಗಿ ಹುಟ್ಟಲಿಲ್ಲ ಅಂತ.
ಭಾಳ ಮಂದಿ ಅನ್ಕೋತಾರ ಹೆಣ್ಮಕ್ಳು ಕೀಳು ಗಂಡ್ಮಕ್ಳು ಮೇಲು ಅಂತ. ಆದ್ರೆ ಎಷ್ಟೋ ಸಾರಿ ಗಂಡ್ಮಕ್ಳು ಕೂಡ ಹೆಣ್ಮಕ್ಳು ನೋಡಿ ನಾಚುವಂಗ ಹೆಣ್ಮಕ್ಳ ಕಾರ್ಯಕ್ಷಮತೆ ಇರ್ತದೆ. ಅದಕ್ಕೆ ನಾನೇಕೆ ಹೆಣ್ಣಾಗಿ ಹುಟ್ಟಲಿಲ್ಲ? ಯಾಕಂದ್ರ ಮಣ್ಣಿನ ಕಣಕಣಕ್ಕೆ ಉಸಿರಾಗಲಿಲ್ಲ ಅಂತ. ಬಹುಶಃ ಮಣ್ಣಿನ ಕಣಕಣಕ್ಕೂ ಉಸಿರಾಗುವ ಶಕ್ತಿ ಇರುವುದು ಅಂದ್ರೆ ಹೆಣ್ಣಿಗೆ ಮಾತ್ರ, ಗಂಡಿಗಲ್ಲ. ಅದಕ್ಕೆ ನಮ್ಮಲ್ಲಿ ಭಾಳ ಮಂದಿ ಹೇಳ್ತಿರ್ತಾರ, ತಂದೆ ಸತ್ರ ಯಾರು ಪರದೇಶ ಅಲ್ಲ ಅಂತ, ತಾಯಿ ಸತ್ರ ಮಾತ್ರ ಪರದೇಶಿ ಅಂತ ಹೇಳ್ತಾರೆ. ಅದು ಹೆಣ್ತನದ ಸೊಬಗನ್ನು ತೋರಿಸ್ತದೆ. ಈ ಸಾಲುಗಳಲ್ಲಿ ನನಗದು ಕಾಣಿಸ್ತದೆ. ಅದಕ್ಕೆ ಹೆಣ್ಣನ್ನ ಅವ್ರು ಎಷ್ಟು ಗೌರವಿಸ್ತಾರೋ ಅಷ್ಟೇ ಎತ್ತರಕ್ಕೆ ಬೆಳೀತಾರೆ. ಈಗೇನು ಕಮ್ಮಿ ಎತ್ತರಕ್ಕೆ ಬೆಳೆದಿಲ್ಲ, ಆದ್ರೆ ನಮ್ಮ ಕೈಗೆ ನಿಲುಕುವಷ್ಟು ಎತ್ತರಕ್ಕೆ ಅದಾರ. ಅಪಾಯಿಂಟ್ಮೆಂಟ್ ತಗೊಂಡು ಸಿಗುವಷ್ಟರ ಎತ್ತರಕ್ಕೆ ಬೆಳೀಲಿ ಅನ್ನೋದು ನಮ್ಮೆಲ್ಲರ ಸದಾಶಯ. ಮತ್ತೆ ಮತ್ತೆ ಅವರು ಇಲ್ಲಿಗೆ ಬರ್ತಾ ಇರಲಿ. ಯಾಕಂದ್ರೆ ಅವ್ರು ಹುನಗುಂದು ನನ್ನ ತವ್ರ ಮನೆ ಅಂತ ಹೇಳ್ಬಿಟ್ಟಾರ. ನಾವು ತವ್ರ ಮನೆಗೆ ಆಗಾಗ ಕರೆಸ್ಕೋತಿರ್ತೀವಿ, ನಮ್ಮ ಹಕ್ಕು ಅದಾವ. ಹಾಗಾಗಿ ನಾವು ಕರೆಸ್ಕೋತೀವಿ. ನಿಮ್ಮ ಅಭಿಮಾನದ ಮಾತುಗಳಿಗೆ ಧನ್ಯವಾದ ಸರ್. ಅವಕಾಶಗಳು ವಿಕೇಂದ್ರೀಕರಣ ಆಗಬೇಕು ಅನ್ನೋ ನಿಮ್ಮ ಅಭಿಲಾಷೆಗೆ ನಮ್ಮ ಬೆಂಬಲವೂ ಇದೆ. ಯಾಕಂದ್ರೆ ಎಲ್ಲವೂ ಏನಾಗ್ಯಾವ ಅಂದ್ರೆ ದೆಹಲಿ ಅಂತಲ್ಲಿ, ಬೆಂಗಳೂರು ಅಂತಲ್ಲಿ ಕೇಂದ್ರೀಕರಣ ಆಗ್ಯಾವ. ಸಾಹಿತಿಗಳಂದ್ರೆ ಮೈಸೂರು ಬೆಂಗಳೂರಿನವ್ರು ಮಾತ್ರ ಅನ್ನೋ ಕಲ್ಪನೆ ಇದೆ. ಈಗ ಪಠ್ಯಪುಸ್ತಕ ಸಮಿತಿ ಅಂತ ಮಾಡ್ತಾರ, ಆ ಸಮಿತಿಯೊಳಗೂ ಇರೋ ಎಲ್ಲ ಸದಸ್ಯರು ಕೂಡ ಹೆಚ್ಚು ಕಡಿಮೆ ನಾವು ಉತ್ತರ ಕರ್ನಾಟಕದವ್ರು ಕಾಣೋದೇ ಇಲ್ಲ. ನಾವು ಗಟ್ಟಿ ಧ್ವನಿಯವ್ರ ಕರೆ, ಅಲ್ಲಿ ನಮ್ಮ ಧ್ವನಿ ಅಡಗುತ್ತ, ಅದು ಬೆಳಗೋದೇ ಇಲ್ಲ. ಅದಕ್ಕೆ ಇನ್ಮೇಲೆ ಹಳ್ಳಿ ಇದ್ರನ್ನ ದಿಲ್ಲಿ ಅನ್ನೋದನ್ನ ನಾವು ಪ್ರಸಂಗ ಬಂದಾಗ ತೋರ್ಸೋಣ ಸರ್. ನಿಮ್ಮ ಜೊತೆಗೆ ನಾವು ಇರ್ತೀವಿ. ನಿಮಗೆ ಸಿಗೋ ಪ್ರಶಸ್ತಿ ಅಲ್ಲ ಅದು, ನಮಗೆ ನಾವೇ ಕೊಟ್ಕೊಳ್ಳುವಂಥ ಪ್ರಶಸ್ತಿ. ಆದ್ರೆ ಪ್ರಶಸ್ತಿ ಸಿಗ್ಲಿಲ್ಲ ಅಂತ ನೀವು ಕೊರಗಿಲ್ಲ, ನಮಗೂ ಕೊರಗಿಲ್ಲ. ಆದ್ರೆ ಒಬ್ಬ ಒಳ್ಳೆ ಸಾಹಿತಿಗೆ ಸಿಗ್ಲಿ ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ನಾವು ಯಾರೂ ಪ್ರಶಸ್ತಿಗಳ ಬೆನ್ನ ಹತ್ತಿ ಹೋಗೋರಲ್ಲ, ನಿಮಗೂ ಪ್ರಶಸ್ತಿಗಳ ಆಸೆ ಇಲ್ಲ, ಸಿಗ್ಲಿಲ್ಲ ಅನ್ನೋ ಬೇಜಾರು ಇಲ್ಲ. ಆದ್ರೆ ನಿಮಗೆ ಸಿಗ್ಲಿಲ್ಲ ಅನ್ನೋ ಬೇಜಾರು ನಿಮಗಿಲ್ದಿದ್ರು ನಮಗಿದೆ. ಯಾಕೆಂದ್ರೆ ನಿಜವಾದ ಸತ್ವಕ್ಕೆ ಸಾಹಿತ್ಯಕ್ಕೆ ಸಿಗ್ಬೇಕದು ಅನ್ನುವಂಥದ್ದು ನಮ್ಮ ಅಭಿಲಾಷೆ. ನಿಮ್ಮ ನೋವೇನಿದ್ರು ಅದರಲ್ಲಿ ಸ್ವಾರ್ಥ ಇಲ್ಲ. ನಿಮ್ಮನ್ನು ಗುರುತಿಸ್ಲಿಲ್ಲ ಅನ್ನೋದಲ್ಲ, ಉತ್ತರ ಕರ್ನಾಟಕವನ್ನು ಕಡೆಗಣಿಸಲಾಗ್ತಾ ಇದೆ ಅನ್ನೋದು ನಿಮ್ಮ ನೋವು, ನಮಗೆ ಅದು ಅರ್ಥ ಆಗಿದೆ. ಇದನ್ನು ಪ್ರಜ್ಞಾವಂತಿಕೆಯಿಂದ ನಾವೆಲ್ಲ ತಗೊಂಡು ಅದಕ್ಕೆ ಪ್ರಸಂಗ ಬಂದಾಗ ಧ್ವನಿ ಎತ್ತೋಣ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಆಮೇಲೆ ಕಾಲಘಟ್ಟವನ್ನು ಮೀರಿ, ಧರ್ಮ ಸೀಮೆಯನ್ನು ಮೀರಿ ಕವಿ ಬೆಳಿಬೇಕು, ಅವಾಗ ಮಾತ್ರ ಅವನ ಕವಿತ್ವಕ್ಕೊಂದು ಬೆಲೆ ಸಿಗುತ್ತ ಅಂತ ತಾವು ಹೇಳಿದ ಮಾತಿಗೆ ನಮ್ಮ ಸಹಮತ ಇದೆ. ಮತ್ತೆ ಮತ್ತೆ ಸಮತೆಯನ್ನು ಸಾರೋದಕ್ಕೆ ಬುದ್ಧ ಬಸವ ಗಾಂಧಿಯವರಂತೆ ಮತ್ತೆ ನಿಮ್ಮಂಥವ್ರು ಉದಯಿಸಲಿ, ಮತ್ತೆ ನಾಡು ಸುಭಿಕ್ಷೆಯಿಂದ ಬಾಳುವಂತಾಗಲಿ. ನಾವೆಲ್ಲರೂ ಮನಸ್ಸು ಮನಸ್ಸುಗಳ ಮಧ್ಯೆ, ಮನೆ ಮನೆಗಳ ಮಧ್ಯೆ ಇರುವ ಗೋಡೆಯನ್ನೆಲ್ಲ ಕೆಡವಿ ಒಂದಾಗುವಂಥ, ಒಗ್ಗೂಡಿ ಮುನ್ನಡೆಯುವಂತಹ ಒಂದು ಪ್ರಸಂಗ ಸೃಷ್ಟಿಯಾಗಲಿ. ನಾವೆಲ್ಲ ಒಂದು, ನಾವು ಭಾರತಾಂಬೆಯ ಮಕ್ಕಳು ಅನ್ನೋ ಭಾವ ಎಲ್ಲರಲ್ಲೂ ಮೂಡ್ಲಿ ಅಂತ ಆಶಿಸ್ತಾ ನನ್ನ ಮಾತುಗಳಿಗೆ ವಿದಾಯ ಹೇಳ್ತೀನಿ. ನಮಸ್ಕಾರ, ಶರಣ ಶರಣ.
ಇಲ್ಲಿಯವರೆಗೆ ಈ ಜ್ಞಾನಾಮೃತವನ್ನು ಆಲಿಸಿರ್ತಕ್ಕಂಥ ಎಲ್ಲ ಕನ್ನಡದ ಮನಸ್ಸುಗಳಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸಿ, ಈಗ ಒಂದು ಫೋಟೋ ಸೆಷನ್ ಇರ್ತದೆ, ಎಲ್ಲರೂ ಬರ್ರಿ. ಫೋಟೋ ಸೆಷನ್ ನಂತರ ಕೆಳಗಡೆ ಅಲ್ಪೋಪಹಾರದ ವ್ಯವಸ್ಥೆ ಐತಿ, ಅಲ್ಪೋಪಹಾರವನ್ನು ಮಾಡಿ. ಸರ.